ಹಾಯ್, ನಮಸ್ಕಾರ, welcome back to my YouTube channel. ನನ್ನ ವಾಯ್ಸ್ ದಿನ ಸರಿ ಹೋಗಿಲ್ಲ, ಏಕೆಂದರೆ ನಂದು ಅವತ್ತು ಫಂಕ್ಷನ್ ದಿನವೇ ವಾಯ್ಸ್ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನನಗೆ ಮಾತಾಡೋಕ್ಕೆ ಆಗಲಿಲ್ಲ. ದಾರೀಲಿ ಹೋಗ್ತಾ ಇರಬೇಕಾದ್ರೆ ಏ ಎಣ್ಣೆ ಪಾರ್ಟಿಗಳು ಗಾಡಿ ಮೇಲೆ ಹೋಗ್ತಾ ಕೆಳಗಡೆ ಬಿದ್ದುಬಿಟ್ಟಿದ್ರು. ಸೊ ಅದನ್ನೇ ಒಂದು ನೋಡ್ತಾ ಇದ್ವಿ. ಇವಾಗ ನಾವು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಈ ಫಂಕ್ಷನ್ಗೆ ಹೋಗ್ತಿರ್ಬೇಕಾದ್ರೇ ನನ್ನ ವಾಯ್ಸೆಲ್ಲ ಬಿದ್ದೋಗ್ಬಿಟ್ಟಿತ್ತು. ಸೊ ಡೈರೆಕ್ಟಾಗಿ ವಾಯ್ಸ್ ಅಂತೂ ಕೊಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬಟ್ ವಾಯ್ಸ್ ಓವರ್ ಕೊಡ್ತಾ ಇವಾಗ ಕೂಡ ನನ್ನ ಇನ್ನೂ ವಾಯ್ಸು ಸರಿ ಹೋಗಿಲ್ಲ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಈ ಯಾರು ತಪ್ಪು ತಿಳ್ಕೊಬೇಡಿ. ನಾನು ಇವಾಗ ಈ ಡ್ರೆಸ್ಸಲ್ಲಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಏ ಇವತ್ತು ಮೊನ್ನೆನೇ ಹುಷಾರಿರ್ಲಿಲ್ವಲ್ಲ, ಸೊ ಹಾಗಾಗಿ ನಂಗೆ ಒಂದು ಸ್ವಲ್ಪ ಏನೋ ಟಯರ್ಡ್ ಥರನೇ ಫೀಲ್ ಆಗ್ತಾಯಿತ್ತು. ಬಟ್ ಆ ಫಂಕ್ಷನ್ಗೆ ಹೋಗ್ತಾ ಇದ್ದೀನಲ್ಲ, ಅದು ಒಂದು ಖುಷಿ ಇತ್ತು. ಬಟ್ ಎಲ್ಲ ಚೆನ್ನಾಗಿ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ಬಟ್ ವಾಯ್ಸ್ ಮಾತಾಡೋದಕ್ಕೂ ವಾಯ್ಸೇ ಬರ್ತಾಯಿಲ್ಲ ನನಗಂತೂ. ಎಷ್ಟು ಕಾಮಿಡಿ ಫನ್ನಿಯಾಗಿ ಅಂತ ಅನ್ನಿಸ್ಬಿಡ್ತು. ಅಂದರೆ ಏ ಅಲ್ಲೆಲ್ಲ ಹೋದ್ಮೇಲೆ ಎಲ್ಲರ ಜೊತೆ ಹೇಗೆ ಮಾತಾಡಬೇಕು ಅಂತಲೇ ನಂಗೆ ಟೆನ್ಷನ್ ಆಗಿಬಿಡ್ತು. ಸೊ ಆದರೂ ಕೂಡ ಎಲ್ಲ ರೆಡಿ ಆಗಿಬಿಟ್ಟು ಹೋದೆ. ಅವತ್ತು ನೈಟ್ ಅಂತೂ ನಾನು ಮನೇಲಿ ಒಬ್ಬಳೇ ಇದ್ದೆ. ಸೊ ನನಗಂತೂ ನಿದ್ದೆನೇ ಬರಲಿಲ್ಲ. ನೈಟ್ ಒಂದು ಗಂಟೆಗೆಲ್ಲ ನಾನು ನೇಲ್ ಪಾಲಿಶ್ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಸರಕು ಮ್ಯಾಚ್ ಆಗುವಂಥ ಕಿವ್ಯಾನ್ ನನಗೆ ಇದ್ದರೂ ಕೂಡ ನಾನು ಬೇರೆ ಕೆ ಇಯರಿಂಗ್ಸ್ನ ಹಾಕ್ಕೊಂಡೆ. ಇಯರಿಂಗ್ಸ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಮ್ಯಾಚ್ ಆಗಿದೆ ಅಂತಲೂ ಕಮೆಂಟ್ ಮಾಡಿ. ನನಗೇಕೋ ಈ ಇಯರಿಂಗ್ಸೇ ಹಾಕೋಬೇಕಂತ ತುಂಬಾ ಅನ್ನಿಸ್ತು. ಇದು ಈ ಸರದ ಇಯರಿಂಗ್ಸ್ ಇತ್ತು ಕೂಡ. ಸೊ ನಾನು ಅದು ಇಯರಿಂಗ್ಸ್ನ ಹಾಕ್ಕೊಳ್ಳಿಲ್ಲ ನಾನು.
ಅಲ್ಲೇ ಕಟ್ ಮಾಡ್ಕೊಂಡು ಬರ್ಬೇಕು ಅದನ್ನ. ಹೊಸ ಅಂಗಿ ತೊಗೊಂಡಿನ ಅಂತೇಳಿ ಎಲ್ಲರಿಗೂ ತೋರ್ಸ್ಕೊತ ಅಡ್ಡಾಡವನು. ಆ ನನ್ನ ವಾಯ್ಸ್ ನೋಡಿ ಹೆಂಗಾಗೈತಿ. ಆಕಾಶ, ಎಲ್ಲಿಗೆ ಹೊಂಟಿವ? ಆ ಯಾರು ಕುಬ್ಸ್ಕೊಂಟಿ? ನಿಮ್ಮ ಮಾಡಿ ಏಸ್ ಮರಿ ಆಕೈತಿ? ಏಸ್ ಮರಿ ಆಕೈತಿ ನಿಮ್ಮ ಮಾಡ? ಒಂದೇ? ಯಾಕ ಇನ್ನೊಂದು ಹಾಕತ್ ಹೇಳ್ಬೇಕಿಲ್ಲ? ಇನ್ನೊಂದು ಹಾಕತ್ ಹೇಳ್ಬೇಕಿಲ್ಲ?
ಅಲ್ಲಿ ಬಿದ್ದವ್ರು ಯಾರ್ಯಾರು ಅಲ್ಲಿ ಯಾರ್ಯಾರು?
ಮಮ್ಮಿ ಆಡಿ ಐತತನ? ನಿಂದ ಆಡಿ ಐತೇನಿ ಇವಕ್ಕೆ? ಮತ್ತು ಗಿಣ್ಣ ಗಿಣ್ಣ ಮಾಡ್ಬೇಕಿಲ್ಲ?
ನಿಮ್ಮ ಗಾಡಿ ದೂರ ಇತ್ತು ಬೈಕ್.
ಗಿಣ್ಣ ಯಾಕೆ ಮಾಡಿಲ್ಲ?
ಕೇಳಿದ್ರಲ್ಲ ನನ್ನ ವಾಯ್ಸ್ ಹೇಗಾಗಿದೆ ಅಂತ. ಸೊ ಅವತ್ತೇ ಫಂಕ್ಷನ್ ಇತ್ತು, ಫಂಕ್ಷನ್ ದಿನವೇ ನನ್ನ ವಾಯ್ಸೆಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಸೊ ಆದರೂ ಕೂಡ ಹೇಗೋ ಮ್ಯಾನೇಜ್ ಮಾಡಿದೆ. ಜಾಸ್ತಿ ನಾನು ಯಾರ ಹತ್ರನೂ ಅವತ್ತು ಮಾತಾಡೋಕ್ಕೆ ಹೋಗಲಿಲ್ಲ. ನನಗಂತೂ ಮಾತಾಡಿದ್ರು ಕೂಡ ವಾಯ್ಸೇ ಹೊರಗೆ ಬರ್ತಾ ಇರಲಿಲ್ಲ. ಸೊ ಇವಾಗಿನ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ನನಗೆ ಸಾಕಾಗೋಯ್ತು. ಬೇಗನೆ ಬರ್ತಾನೆ ಇರಲಿಲ್ಲ ಊರು. ಎಷ್ಟು ಗಂಟೆ, ಒಂಬತ್ತು ಗಂಟೆಗೇನೋ ಬಿಟ್ಟಿದ್ದೀವಿ. ಅಲ್ಲಿಗೆ ಹೋಗೋಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ಎಲ್ಲರೂ ಕೂಡ ನನ್ನ ಸಂಗಟ ಮಾತಾಡಬೇಕು ಅಂದರೂ ಕೂಡ ನನಗೆ ನನ್ನ ವಾಯ್ಸ್ ಮಾತಾಡಬೇಕು ಅಂದರೆ ವಾಯ್ಸ್ ನನಗೆ ಇದು ಕಂಫರ್ಟಬಲ್ ಆಗ್ತಾ ಇರಲಿಲ್ಲ. ನಾನು ಮಾತಾಡಿದ್ರು ಕೂಡ ಯಾರಿಗೂ ಕೇಳಿಸ್ತಾನೂ ಇರಲಿಲ್ಲ. ನೋಡಿ, ಆಲ್ರೆಡಿ ಎಲ್ಲರೂ ನಿದ್ದೆನೇ ಮಾಡ್ತಾಯಿದ್ವಿ ನಾವು. ಒಂದು ಸ ಒಂದು ಟೆನ್ ಮಿನಿಟ್ಸ್ ಅಂತೂ ನಿದ್ದೆಲೇ ಹೋಯಿತು ನಮ್ಮದು ಜರ್ನಿ. ನಾನಂತೂ ನನಗೆ ಅದರಲ್ಲಿ ವಾಮಿಟಿಂಗ್ ಸೆನ್ಸೇಷನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಈ ಫುಲ್ ಟಯರ್ಡ್ ಆಗಿಬಿಟ್ಟೆ ನಾನು ಹೋಗ್ತಾ ಇರಬೇಕಾದ್ರೆ. ಸೊ ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪನೇ ಲಾಗ್ನ ಮಾಡಿಕೊಂಡೆ ನಾನು.
ಊರು ಎಷ್ಟೇ ಸನಿ ಇದ್ದರೂ ಕೂಡ ಹೋಗಬೇಕಾದ್ರೆ ನಮಗೆ ಬೇಗನೆ ಸಾಗೋದೇ ಇಲ್ಲ. ಬೆಳಗ್ಗೆ ಹೋಗಬೇಕಾದ್ರೆ, ಅದೇ ಬರುವಾಗಾದರೆ ಬೇಗನೆ ಸಾಗಿಬಿಡುತ್ತೆ. ಬಟ್ ಹೋಗಬೇಕಾದ್ರೆ ಎಷ್ಟೇ ಸನಿ ಇದ್ದರೂ ನಮ್ಗೆ ಬೇಗ ದಾರಿ ಸಾಗೋದೇ ಇಲ್ಲ. ಸೊ ಹಾಗೆ ನಮಗೂ ಕೂಡ ಬೇಗ ಸಾಗಲೇ ಇಲ್ಲ. ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ, ದಾರಿ ಇನ್ನೂ ಬೇಗ ಬರ್ತಾನೆ ಇರಲಿಲ್ಲ. ಅದರಲ್ಲೂ ನನಗೆ ಆ ನೈಟ್ ನಾನು ಒಬ್ಬಳೇ ಇದ್ನಲ್ಲ, ಸೊ ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದೇಳಬೇಕು, ಬೇಗ ಫಂಕ್ಷನ್ಗೆ ಹೋಗಬೇಕು ಅನ್ನೋ ಒಂದು ಖುಷೀಲಿ ನನಗೆ ಬೇಗ ನಿದ್ದೆನೇ ಸ್ಟಾರ್ಟ್ ಆಗಲಿಲ್ಲ. ಹಾಗಾಗಿ ಫುಲ್ ರಾತ್ರಿ ಎಲ್ಲ ಒಂದು ಗಂಟೆಗೆಲ್ಲ ಎದ್ಬಿಟ್ಟು ನಾನು ನೇಲ್ ಪಾಲಿಶ್ ಎಲ್ಲ ಹಾಕ್ಕೊಂಡು ಅವಾಗ ಮಲ್ಕೊಂಡ್ಮೇಲೆ ನಿದ್ದೆನೇ ಹತ್ತು ನನಗೆ. ಅದಾದಮೇಲೆ ಬೆಳಗ್ಗೆ ಏಳುವಷ್ಟರಲ್ಲಿ ನನ್ನ ವಾಯ್ಸ್ ಕೂಡ ಫುಲ್ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಸೊ ಅದೊಂದು ಟೆನ್ಷನು ನನಗೆ. ಅದರಲ್ಲಿ ಗಾಡೀಲಿ ಹೋಗಬೇಕಾದ್ರೆ ನನಗೆ ಯಾವಾಗಲೂ ವಾಮಿಟಿಂಗ್ ಸೆನ್ಸೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದೊಂದು ಬ್ಯಾಡ್ ಫೀಲ್ ಆಗ್ತಾಯಿತ್ತು ನನಗೆ. ಹಾಗೆ ನನಗೆ ಕಾರಲ್ಲಿ ಹೋಗಬೇಕಾದ್ರೆ ಕಂಪ್ನಿ ಕೊಡೋದಕ್ಕೂ ಯಾರೂ ಇರಲಿಲ್ಲ. ಕಂಪ್ನಿ ಕೊಡ್ತೀನಿ ಅಂದರೂ ಕೂಡ ಮಾತಾಡಿದ್ರೆ ನನ್ನ ವಾಯ್ಸ್ ಕೂಡ ಹೊರಗೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಮಾತಾಡೋದಕ್ಕೂ ಆಗ್ತಾಯಿಲ್ಲ, ಸುಮ್ಮನೆ ಕೂರೋದಕ್ಕೂ ಆಗ್ತಾಯಿಲ್ಲ. ಫುಲ್ ಬೋರ್ ಬೋರ್ ಅನ್ನೋಂಗೆ ಆಗಿಬಿಡ್ತು ನನಗೆ. ಹೋಗೋ ಇನ್ನು ಯಾವಾಗಪ್ಪ ಮನೆ ಬರುತ್ತೆ ಅಂತ ಹೇಳಿ ವೇಟ್ ಮಾಡ್ತಾಯಿದ್ದೆ ನಾನಂತೂ. ಸೊ ಎಲ್ಲರೂ ಕೂಡ ಈ ಗಾಡೀಲಿ ಹೋಗಬೇಕಾದ್ರೆ ನಿದ್ದೆ ಮಾಡೋದಂತೂ ಮಾಮೂಲಿನೇ, ಎಲ್ಲರೂ ನಿದ್ದೆನೂ ಮಾಡಿದ್ವಿ. ಹಾಗೆ ಬೇಗ ಊರು ಬರಲಿ ಅಂತಲೂ ಕಾಯ್ತಾ.